ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಸೋರೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ. ನೋಡಿ, ಎಳೆ ಫ್ರೆಶ್ ಆಗಿ ಸಂತೆಯಿಂದ ತೊಗೊಂಬಂದಿದ್ದೀನಿ. ಹಾಗಾಗಿ ಸಾಂಬಾರು ಮಾಡಿ ತೋರ್ಸೋಣ ಅಂತೇಳಿ ತೊಗೊಂಡಿದ್ದೀನಿ. ಈಗ ಇದು ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಬೇಳೆ ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಇದಕ್ಕೆ ಬಂದು ನಾನು ತೊಗರಿ ಬೇಳೆ ಹಾಕ್ತಿಲ್ಲ, ಹೆಸರು ಬೇಳೆ ಹಾಕ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಒಂದು 3 ಸೀಟಿ ಕೂಗಿಸ್ಕೊಳ್ಳೋಣ ಫಸ್ಟ್. ಇದು 3 ಸೀಟಿ ಬರಲಿ, ನಾ ಅಷ್ಟೊತ್ತಿಗೆ ಸೋರೆಕಾಯಿನ ಹೆಚ್ಕೊತೀನಿ. ಸೂಪರಾಗಿರುತ್ತೆ. ಇದರಲ್ಲಿ ನೀರಿನ ಅಂಶ ಇರೋದ್ರಿಂದ ಇದು ವೆಯ್ಟ್ ಲಾಸಿಗೂ ಯೂಸ್ ಆಗುತ್ತೆ. ಮತ್ತು ಶುಗರ್ ಎಲ್ಲ ಇದ್ದವ್ರು ಇದನ್ನ ಯಥೇಚ್ಛವಾಗಿ ತಿಂದರೆ ತುಂಬ ಒಳ್ಳೆಯದು. ಈಗ ನೋಡಿ ಫ್ರೆಂಡ್ಸ್, ನೀರು ಹಾಕಿ ಹೆಸರು ಬೇಳೆನ 3 ಸೀಟಿ ಕೂಗಿಸ್ಕೊತೀನಿ. ಇದು 3 ಸೀಟಿ ಬರಲಿ, ಹೆಸರು ಬೇಳೆನ ಕೂಗಿಸ್ಕೊಂತೀನಿ. ಸೀಟಿ ಬಂದಿದೆ. ಈಗ ಒಗ್ಗರಣೆ ಹಾಕೋಣ. ಒಂದು 5 ನಿಮಿಷ 10 ನಿಮಿಷದೊಳಗೆ ರೆಡಿ ಆಗುತ್ತೆ ಸಾಂಬಾರು ಫಟಾಫಟ್. ಹಾಗಾಗಿ ಈಗ ಪಾತ್ರೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಒಂದೂವರೆ ಸ್ಪೂನ್, ಒಟ್ಟು 2 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಜೀರಿಗೆ ಹಾಕ್ಕೊತಾ ಇದ್ದೀನಿ. ಈ ಸ್ವಲ್ಪ ಚಟಪಟ ಸಿಡಿಲಿ, ತುಂಬ ಟೇಸ್ಟ್ ಆಗಿರುತ್ತೆ. ಆದ್ರೆ ಜಾಸ್ತಿ ನೀರು ಹಾಕ್ಬಾರ್ದು. ಇದು ಸೋರೆಕಾಯಿ ಸಾರಿಗೆ ನೀರು ಹಾಕಿದ್ರೆ ತುಂಬಾ ಒಂಥರ ನೀರ್ ನೀರು ಇರುತ್ತೆ ಸಾರು. ಗಟ್ಟಿಗೆ ಮಾಡ್ಕೊಬೇಕು, ರುಚಿಯಾಗಿರುತ್ತೆ. ಒಗ್ಗರಣೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಸುಲ್ದಿ ಜಜ್ಜಿಟ್ಕೊಂಡಿದ್ದೀನಿ. ಇದಕ್ಕೆ ಹಿಂಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಈಗ ಬೆಳ್ಳುಳ್ಳಿ ಮತ್ತೆ ಕರಿಬೇವು ಹಾಕ್ತಾ ಇದ್ದೀನಿ, ಹಾಗೆ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈಗ ಇದ್ರ ಜೊತೆಗೆ ಈರುಳ್ಳಿನ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಎಣ್ಣೆ ಕಾದಿದೆ ಅಲ್ವಾ, ಹಾಗಾಗಿ. ಈಗ ಇದು ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋದ್ರಲ್ಲೇ ಇರೋದು. ಇದು ಚೆನ್ನಾಗಿ ಫ್ರೈ ಆಯ್ತು ಅಂದ್ರೆ ಚೆನ್ನಾಗತ್ತೆ.
ಈಗ ನಾನು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಲ್ಲ ಸೋರೆಕಾಯಿ, ನೋಡ್ರಿ ಒಂದು ಬೌಲಷ್ಟು ತಗೊಂಡಿದ್ದು, ಒಂದು ಇಡೀ ಕಾಯಿ ದೊಡ್ಡ ದೊಡ್ಡ ಪೀಸ್ ಮಾಡ್ಕೊಂಡಿದ್ದೀನಿ. ಹೀಗಿದ್ರೆ ಚೆನ್ನಾಗಿರುತ್ತೆ, ದೊಡ್ಡ ದೊಡ್ಡ ಪೀಸು. ಈ ತರ ದೊಡ್ಡ ದೊಡ್ಡಕ್ಕೆ ಹೆಚ್ಚಿ ಚೆನ್ನಾಗಿರುತ್ತೆ, ಬೇಗ ಕರಗಲ್ಲ, ಅದಕ್ಕೋಸ್ಕರ. ಈಗ ಇದನ್ನ ನಾವು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಳ್ಳೋಣ. ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪೌಡರ್ ಹಾಕ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಭಾಳ ಹಾಕೋದ್ ಬೇಡ, ಸ್ವಲ್ಪ ನೋಡೇ ಹಾಕೊಳ್ರಿ. ಕಮ್ಮಿ ಹಾಕೊಂಡ್ರು ಪರವಾಗಿಲ್ಲ, ಜಾಸ್ತಿ ಹಾಕೋದ್ ಬೇಡ. ಯಾಕಂದ್ರೆ ಜಾಸ್ತಿ ಆಯ್ತು ಅಂದ್ರೆ ಇದು ತುಂಬಾ ಉಪ್ಪು ಉಪ್ಪು ಅನ್ಸುತ್ತೆ, ಇದು ಉಪ್ಪು ಇದಾಗಲ್ಲ. ಹಾಗಾಗಿ ಈಗ ತರಕಾರಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೇಳೆ ಸೀಟಿ ಕೂಗಿರೋ ತೆಗಿತಾ ಇದ್ದೀನಿ. ಇದ್ರಲ್ಲಿರೋ ನೀರನ್ನೇ ಹಾಕೊಂತ ಇದ್ದೀನಿ ನಾನು. ಈ ಬೇಳೆನು ಮೆತ್ತಗ್ ಬೆಂದಿದೆ, ಒಂಚೂರು ಕೈ ಆಡಿಸಿದ್ರೆ ಸಾಕು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಬೇಳೆ. ಹೆಸರು ಬೇಳೆ ಅಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿ ಬೆಂದಿದೆ. ನಾನೀಗ ಇದನ್ನ ಹೀಗೆ ಸ್ವಲ್ಪ ಸ್ಮ್ಯಾಶ್ ಮಾಡ್ತೀನಿ ಅಷ್ಟೇ, ತುಂಬಾ ಮಾಡೋದೇನ್ ಬೇಡ, ಸ್ವಲ್ಪ ಹಾಗೆ ಬೇಳೆ ಬೇಳೆ ಇದ್ರೆ ಚೆನ್ನಾಗಿರುತ್ತೆ. ನೋಡಿ ಹೀಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈಗ ಒಂಚೂರು ಕುದೀಲಿ, ಕುದೀತಾ ಇದೆ. ಈ ಸ್ಟೇಜಲ್ಲಿ 1.5 ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. 1 ಸ್ಪೂನ್ ಅಷ್ಟು ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸಾಂಬಾರು ಗಟ್ಟಿನೇ ಇರಲಿ, ತೆಳ್ಳಗೆ ಬೇಡ. ನಾನು ಹೇಳಿದ್ದೀನಲ್ಲ, ತೆಳ್ಳಗಾದರೆ ಅಷ್ಟು ಟೇಸ್ಟ್ ಬರಲ್ಲ. ಗಟ್ಟಿಗಿದ್ದಿ ಹಾಕೊಂಡು ನೋಡಿ, ಸೂಪರಾಗಿರುತ್ತೆ. ಅನ್ನದ ಜೊತೆಗೆ, ಮುದ್ದೆ, ಯಾವ್ದ್ರ ಜೊತೆಗಾದ್ರೂ ಕಾಂಬಿನೇಷನ್ ಮಾಡಿಕೊಟ್ರೆ. ಈಗ ಕುದೀತಾ ಇದೆ, ಇದು ಬೇಯ್ಬೇಕು ಸ್ವಲ್ಪ. ಸೋರೆಕಾಯಿ ಬೇಗ ಬೆಂದ್ಬಿಡುತ್ತೆ, ಚೂರು ಬೇಯಲಿ, ಸ್ವಲ್ಪ ಬೇಯಕ್ಕೆ ಬಿಡೋಣ. ಈಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ಹುಣಸೆ ಹುಳಿ ಹಾಕ್ತಾ ಇದ್ದೀನಿ. ಎಷ್ಟು ಹುಳಿ ಬೇಕೋ ಅಷ್ಟು ಹಾಕೊಬೋದು. ಈಗ ಒಂದೆರಡು ನಿಮಿಷ ಕುದಿಯಕ್ಕೆ ಬಿಡೋಣ, ಯಾಕಂದರೆ ಹುಣಸೆ ಹಣ್ಣಿಂದ ಸ್ಮೆಲ್ ಹೋಗ್ಬೇಕಲ್ಲ, ಹಾಗಾಗಿ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಈಗ ಇದೊಂದೆರಡು ನಿಮಿಷ ಕುದೀಲಿ. ಈಗ ಸಾಂಬಾರು ಆಗಿದೆ, ಸಾಕು, ರೆಡಿ ಆಯ್ತು ನೋಡಿ. ಎಷ್ಟು ಕಲರ್ಫುಲ್ಲಾಗಿ ಎಣ್ಣೆ ಎಲ್ಲ ಮೇಲೆ ಬರ್ತಾ ಇದೆ ನೋಡಿ. ತಿಕ್ಕಾಗೆ ಇದೆ, ತೆಳ್ಳಗಿಲ್ಲ ಸಾಂಬಾರು, ಗಟ್ಟಿ ಇದೆ, ಈ ಥರ ಇರಬೇಕು. ಈಗ ಆಫ್ ಮಾಡ್ಕೊತಾ ಇದ್ದೀನಿ, ಬೌಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸೋರೆಕಾಯಿ ಸಾಂಬಾರು ಸೂಪರಾಗಿ ರೆಡಿಯಾಗಿದೆ ನೋಡಿ. ಅನ್ನದ ಜೊತೆ, ಮುದ್ದೆ ಜೊತೆಗೆ, ಯಾವುದ್ರ ಜೊತೆಗಾದರೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಂಡು ತಿಂದು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.